ಈಗಾಗಲೇ ನಮ್ಮ ಚೆಕ್ ಪೋಸ್ಟ್ಗಳಲ್ಲಿ ಸುಮಾರು ಎಂಬತ್ತು ಎಂಟು ಲಕ್ಷದ ಎಂಬತ್ತೊಂದು ಸಾವಿರ ಸೀಸ್ ಮಾಡಿದ್ದಾರೆ ಒಂದು ಉದ್ಯಾವರ ಚೆಕ್ ಪೋಸ್ಟಲ್ಲಿ ಅಲ್ಲಿ ಒಂದು ನಾಲ್ಕು ಲಕ್ಷದ ಐವತ್ತೊಂದು ಸಾವಿರ ಸೀಸ್ ಮಾಡಿದ್ದಾರೆ ಅದೇ ರೀತಿಯಲ್ಲಿ ಬೈಂದೂರು ಶಿರೂರು ಚೆಕ್ ಪೋಸ್ಟಲ್ಲಿ ಮೂರು ಲಕ್ಷದ ಐವತ್ತು ಸಾವಿರವನ್ನು ಸೀಸ್ ಮಾಡಿದ್ದಾರೆ ಇದುವರೆಗೆ ಒಟ್ಟು ಏಳು ಏಳು ಎಫ್ ಐ ಆರ್ಗಳು ದಾಖಲಾಗಿದೆ ಎಕ್ಸೈಸ್ ಗಾಂಜಾ ಅದೇ ರೀತಿಯಲ್ಲಿ ಬೇರೆ ಬೇರೆ ಪ್ರಕರಣಗಳಿಗೆ ಸಂಬಂಧಪಟ್ಟಾಗಿ ಏಳು ಎಫ್ ಐ ಆರ್ಗಳು ಕೂಡ ಇದುವರೆಗೆ ದಾಖಲಾಗಿದೆಲ್ ದೂರುಗಳು ಇಮಿಡಿಯೇಟ್ ಎಲ್ಲವೂ ಕೂಡ ಅಟೆಂಡ್ ಆಗಿದೆ ಎಸ್ ನೂರ ಇಪ್ಪತ್ತ್ನಾಲ್ಕು ದೂರುಗಳಲ್ಲಿ ನೂರ ಹತ್ತೊಂಬತ್ತು ಕೇಸ್ಗಳು ಕ್ಲಿಯರ್ ಆಗಿದೆ ಐದು ಕೇಸ್ಗಳನ್ನು ಅದು ಸರಿಯಾದ ಮಾ ಇದು ಸರಿಯಾಗಿ ಮಾಡಿಲ್ಲ ಅನ್ನೋ ಅದು ಇನ್ಫಾರ್ಮೇಷನ್ ಸೇಮ್ ರಿಪೀಟೆಡ್ ಕಂಪ್ಲೇಂಟ್ ಈ ಕಾರಣಗಳಿಗೆ ಅದು ರಿಜೆಕ್ಟ್ ಆಗಿದೆ ಎ ಆರ್ ಓದಿಂದ ಉಳಿದದ್ದು ನೂರ ಹತ್ತೊಂಬತ್ತು ಕಂಪ್ಲೇಂಟ್ಗಳು ಕೂಡ ಅಡ್ರೆಸ್ ಆಗಿದೆ ಇದು ಅಲ್ಲದೆ ನಮಗೆ ನಮ್ಮದು ಒನ್ ನೈನ್ ಫೈ ಜೀರೋ ಇರ್ಬೋದು ಲ್ಯಾಂಡ್ಲೈನ್ ನಮ್ಮದು ಕಂಟ್ರೋಲ್ ರೂಮ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದೇ ರೀತಿಯಲ್ಲಿ ಆಫ್ಲೈನಲ್ಲಿ ಕೆಲವು ಫೋನ್ಗಳಿಗೆ ನಮಗೆ ಮಾಹಿತಿ ಬಂದಿರೋದು ಮತ್ತು ಎನ್ ಜಿ ಎಸ್ ಪಿ ಪೋರ್ಟಲ್ ಇದೆ ನಮ್ಮದು ನ್ಯಾಷನಲ್ ಗಿವೆನ್ಸ್ ಸರ್ವಿಸ್ ಪೋರ್ಟಲ್ ಅದಕ್ಕೆ ಸಂಬಂಧ ಒಟ್ಟಾಗೆ ಇನ್ನೂರ ಮೂವತ್ತು ಇನ್ನೂರ ಮೂವತ್ತೆಂಟು ಕಂಪ್ಲೇಂಟ್ಗಳು ದಾಖಲಾಗಿದೆ ಇನ್ನೂರ ಮೂವತ್ತೆಂಟು ಇಲ್ಲ ಸಾರಿ ಇನ್ನೂರ ನಲವತ್ತೊಂದು ಕಂಪ್ಲೇಂಟ್ ದಾಖಲಾಗಿದೆ ಐದು ಪೆಂಡಿಂಗ್ ಇದೆ ಇನ್ನೂರ ಮೂವತ್ತೆಂಟು ಇತ್ಯರ್ಥ ಆಗಿದೆ ಇಷ್ಟು ಕಂಪ್ಲೇಂಟ್ಸ್ ದಾಖಲಾಗಿರುವಂಥದ್ದು ಇದೆ